ಮೂರರಿಂದ ಐದು ವರ್ಷದ ಒಳಗಿನ ಮಕ್ಕಳ ಪೋಷಣೆ ಹಾಗೂ ಪೌಷ್ಟಿಕಾಹಾರ ನೀಡಿ ಆಟದಿಂದಲೇ ಪಾಠ ಕಲಿಯುವ ಮಕ್ಕಳ ಲಾಲನೆ ಪಾಲನೆ ಅಂಗನವಾಡಿ ಕೇಂದ್ರಗಳು ಸಾಕಷ್ಟು ಕಡೆ ಶಿಥಿಲಾವಸ್ಥೆಯಲ್ಲಿವೆ. ಅಂತಹ ಕಟ್ಟಡಗಳನ್ನು ಗುರುತಿಸಿ ಸಂಘ ಸಂಸ್ಥೆಗಳು ದುರಸ್ತಿ ಮಾಡಿಸಿ ಸುಣ್ಣ ಬಣ್ಣ ಬಳಿದು ಕೊಡ್ತಿರುವುದು ಮಾದರಿ ಕೆಲಸ. ಸಮಾನ ಮನಸ್ಕರ ಪ್ರಕೃತಿ ಸಂರಕ್ಷಣಾ ವೇದಿಕೆ ಮಾಡಿಸಿಕೊಟ್ಟಿರುವುದು ಇತರರಿಗೂ ಮಾದರಿಯಾಗಿದ್ದು, ಇವರ ಸಾಮಾಜಿಕ ಕಳಕಳಿಗೆ ಇಲಾಖೆ ಸಂತಸ ವ್ಯಕ್ತಪಡಿಸ್ತಾ ಇದೆ ಅಂತ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ಗಂಗಾಧರಯ್ಯ ತಿಳಿಸಿದರು. ಚಿಕ್ಕಬಳ್ಳಾಪುರ ತಾಲೂಕು ಕಳವಾರ ಗ್ರಾಮದಲ್ಲಿರುವ ಅಂಗನವಾಡಿ ಕೇಂದ್ರ ಶಿಥಿಲಾವಸ್ಥೆಗೆ ತಲುಪಿತ್ತು. ಬಿರುಕು ಬಿಟ್ಟ ಕಟ್ಟಡವಾಗಿತ್ತು. ಕಿಟಕಿ ಬಾಗಿಲು ಗೆದ್ದಲಿಡಿದು ಬೀಳುವ ಸ್ಥಿತಿಗೆ ತಲುಪಿತ್ತು. ಅದನ್ನು ಗಮನಿಸಿದ ಸಮಾನ ಮನಸ್ಕರ ಪ್ರಕೃತಿಯ ಸಂರಕ್ಷಣಾ ವೇದಿಕೆ ಸದಸ್ಯರು Saint John School chairman Henry Prasanna Kumar ಹಾಗೂ ಇತರ ಸಹಕಾರದಿಂದ ಕಟ್ಟಡ ದುರಸ್ತಿಗೊಳಿಸಿ ಅಂದದ ಸುಣ್ಣ ಬಣ್ಣ ಬಳಿದು ಸುಂದರ ಕಟ್ಟಡವನ್ನಾಗಿ ಪರಿವರ್ತಿಸಿ ಇಂದು ಇಲಾಖೆಗೆ ಹಸ್ತಾಂತರ ಸಮಾರಂಭ ಹಮ್ಮಿಕೊಳ್ಳಲಾಗಿತ್ತು.
ವಿದ್ಯಾಭ್ಯಾಸದ ಜೀವನವನ್ನು ಆರಂಭ ಮಾಡುವುದು ಎಲ್ಲ ಮಕ್ಕಳು ಕೂಡ ಅಂಗನವಾಡಿ ಕೇಂದ್ರದಲ್ಲೇ. ನಂತರದಲ್ಲಿ ನಾವು ಬೇರೆ ಬೇರೆ ಶಾಲೆಗಳು ಸೇರಿಸೋದು ಕೂಡ ಮುಖ್ಯವಾಗಿ ತಾಯಿಯ ನಂತರ ಮಕ್ಕಳಿಗೆ ವಿದ್ಯೆ ಬುದ್ಧಿಯನ್ನು ಕಲಿಸುವಂತದ್ದು ಅಂಗನವಾಡಿ ಟೀಚರ್ಗಳು. ಇವತ್ತು ಅವರು ಏನು ಅಂಗನವಾಡಿಗೆ ಬರ್ತಾರೆ, ಆ ಶಾಲೆಯ ಅಥವಾ ಅಂಗನವಾಡಿ ವ್ಯವಸ್ಥೆ ಸರಿಯಾಗಿದ್ರೆ ಆ ಮಕ್ಕಳಲ್ಲಿ ಚಿಕ್ಕಂದಿನಿಂದಲೇ ಒಳ್ಳೆ ಗುಣಲಕ್ಷಣಗಳು ಬೆಳೆಯಬಹುದು ಅಂತೇಳಿ ನಾವು ಖಂಡಿತವಾಗಿ ಭಾವಿಸಬೇಕಾಗುತ್ತೆ. ಹೇಗೆ ನಾವೊಂದು ಗಿಡ ನೆಟ್ಟ ಮೇಲೆ ಅದಕ್ಕೆ ಚಿಕ್ಕದಿರುವಾಗಲೇ ಗೊಬ್ಬರ ನೀರನ್ನು ಕೊಟ್ಟು ದೊಡ್ಡದಾದ ಮೇಲೆ ಒಳ್ಳೆ ಫಸಲನ್ನ ಪಡಿಬೇಕನ್ನೋ ಉದ್ದೇಶದಿಂದ ನಾವು ಮಾಡ್ತೇವೋ, ಹಾಗೆ ಈ ಚಿಕ್ಕ ಮಕ್ಕಳಿಗೆ ಕೂಡ ಈ ಒಂದು ಅಂಗನವಾಡಿ ಶಾಲೆಯಲ್ಲಿ ಇಂತಹ ಒಂದು ಅವಕಾಶವನ್ನ ಕಲ್ಪಿಸಿಕೊಟ್ಟು ಅವರು ಮುಂದಕ್ಕೆ ಒಳ್ಳೆ ವ್ಯಕ್ತಿಗಳಾಗಿ ರೂಪಿಸಿಕೊಳ್ಳುವಂತ ನಿಟ್ಟಿನಲ್ಲಿ ಇವತ್ತು ಒಂದು ಸಹಕಾರ ಮಾಡಿರುವಂತದ್ದು ಖಂಡಿತವಾಗಿಯೂ ಆ ಎಲ್ಲರೂ ಮೆಚ್ಚುವಂತಹ ಕೆಲಸ.
ಕಾರ್ಯಕ್ರಮ ಉದ್ಘಾಟಿಸಿ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ಗಂಗಾಧರಯ್ಯ ಮಾತನಾಡಿ, ನಮ್ಮಲ್ಲೂ ಕಟ್ಟಡಗಳು ದುರಸ್ತಿಗಾಗಿ ಅನುದಾನ ಒದಗಿಸುವ ವ್ಯವಸ್ಥೆ ಇದ್ರೂ ಅಷ್ಟೊಂದು ರಿಸ್ಕ್ ತಗೊಳ್ಳೋರಿಲ್ಲ. ಆದರೆ ಇಂತಹ ದಾನಿಗಳು ಮುಂದೆ ಬಂದು ದುರಸ್ತಿಗೊಳಿಸಿ ಹದಗೆಟ್ಟ ಅಂಗನವಾಡಿಗಳನ್ನು ಸುಂದರವಾಗಿ ರೂಪಿಸಿಕೊಡುವವರು ಮುಂದೆ ಬರಬೇಕು.
ಆ, ನಾನು ನಿಮ್ಮಲ್ಲಿ ವಿನಂತಿ ಮಾಡುವಂಥದ್ದಷ್ಟೇ, ಈ ಥರದ್ದು ಎಲ್ಲವೂ ಮಾಡಿ ನಾವು ಕೊಡ್ತೀವಿ ಅಂತ ಅಲ್ಲ, ಇದೊಂದು ಸ್ಫೂರ್ತಿ. ಈ ಥರದೊಂದು ನಾವು ಮಾಡ್ತಾ ಇದೀವಿ ನಮ್ಮ ಒಂದು ಸಂಘಟನೆ ವತಿಯಿಂದ. ಈ ಥರದನ್ನ ನೋಡಿ ಇನ್ನೂ ಸಾಕಷ್ಟು ಸಂಘ ಸಂಸ್ಥೆಗಳಿದಾವೆ, ಡೋನರ್ಸ್ ಇದ್ದಾರೆ, ಬೇರೆ ಬೇರೆ ದಾನಿಗಳಿದ್ದಾರೆ. ಇವರೆಲ್ಲರೂ ಕೂಡ ಅವರವರ ಊರುಗಳಲ್ಲಿ ಈ ಥರದ್ದೇನು ಮಕ್ಕಳಿಗೆ ಅನುಕೂಲ ಆಗಂಥದ್ದು, ಶಿಕ್ಷಣಕ್ಕೆ ಆಗ ಅನುಕೂಲ ಆಗ್ತಕ್ಕಂಥ ಕಟ್ಟಡಗಳೇನಿದಾವೆ, ಈ ಥರದನ್ನ ದುರಸ್ತಿ ಮಾಡಿ ಕೊಡ್ಲಿ ಅನ್ನುವಂಥ ಒಂದು ಸ್ಫೂರ್ತಿ ಅವ್ರಿಗೂ ಸಿಗಲಿ ಅನ್ನುವಂಥ ಒಂದೇ ಒಂದು ಉದ್ದೇಶದಿಂದ ಇದರಲ್ಲಿ ನಾಲ್ಕಾರು ಜನ ಕೈ ಜೋಡಿಸಿ ಕಾರ್ಯಕ್ರಮನ ಯಶಸ್ವಿಗೊಳಿಸ್ತಾ ಬರ್ತಾ ಇದ್ದಾರೆ. ಸೊ ಈ ಒಂದು ಕಾರ್ಯಕ್ರಮ ಉದ್ಘಾಟನೆ ಟೇಪ್ ಕಟ್ ಮಾಡಿ ಉದ್ಘಾಟನೆ ಮಾಡಿಕೊಟ್ಟಂತ ನಮ್ಮ ಸಿ ಡಿ ಪಿ ಅವರು ಗಂಗಾಧರ್ ಅವರು ವೇದಿಕೆ ಮೇಲಿದ್ದಾರೆ. ಬಹಳ ವಿಶೇಷವಾಗಿ ನಮ್ಮ ಸಂಘ ಹುಟ್ಟಾಕಿ ಸಂಘವನ್ನ ಇಡೀ ತಾಲೂಕು ಜಿಲ್ಲೆಗೆ ಪರಿಚಯ ಮಾಡಿಕೊಡ್ಲಿಕ್ಕೆ ಕಾರಣಕರ್ತರಾಗಿರ್ತಕ್ಕಂಥ ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿಕೊಂಡಿರ್ತಕ್ಕಂಥ ಹೋಟೆಲ್ ರಾಮಣ್ಣ ಅವರು ವೇದಿಕೆಯಲ್ಲಿದ್ದಾರೆ. ಅದರಲ್ಲಿ ಬಹಳ ವಿಶೇಷವಾಗಿ ನಮ್ಮ ಎಲ್ಲರೂ ಕೂಡ ಚಿರಪರಿಚಿತರು ಮತ್ತೆ ಈ ವಕೀಲರ ಸಂಘದ ಯುವ ಯುವ ಮುಖಂಡರು, ಇದೇ ಫಸ್ಟ್ ಟೈಮು ವಕೀಲರ ಸಂಘದಲ್ಲಿ ಯುವಕರೊಬ್ಬರು ಅಧ್ಯಕ್ಷರಾಗ್ಲಿಕ್ಕೆ ಅವಕಾಶ ಸಿಕ್ಕಿರ್ತಕ್ಕಂಥ ಅವರು ಕೂಡ ನಮ್ಮ ಸಮಾನ ಮನಸ್ಕರ ಸದಸ್ಯರು ಅನ್ನುವಂಥದ್ದು ನಮ್ಗೆ ತುಂಬಾ ಹೆಮ್ಮೆ ಇದೆ. ಅವರು ಕೂಡ ಇವತ್ತು ವೇದಿಕೆ ಮೇಲಿದ್ದಾರೆ. ಮತ್ತು ನನ್ನನ್ನ ಗುರುತಿಸಿ ಇಡೀ ಜಿಲ್ಲೆಗೆ ಪರಿಚಯ ಮಾಡಿಸ್ಲಿಕ್ಕೆ ಮತ್ತು ನಮಗೆ ಹೆಚ್ಚು ವರದಿಗಳನ್ನು ಕೊಡ್ಲಿಕ್ಕೆ ಅನುಕೂಲ ಆಗಿರ್ತಕ್ಕಂಥದ್ದು ಬಹಳ ವಿಶೇಷವಾಗಿ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಗುಣವಂತರನ್ನಾಗಿ ಸುಸಂಸ್ಕೃತನಾಗಿ ಬೆಳೆಸ್ತಾ ಬೆಳೆಸಲಿಕ್ಕೆ ಅನುವು ಮಾಡಿಕೊಡ್ತಾ ಇರ್ತಕ್ಕಂಥ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿಯ ಜಿಲ್ಲಾ ನಿರ್ದೇಶಕರು ಪ್ರಶಾಂತ್ ಗೌಡ ಅವರು ವೇದಿಕೆ ಮೇಲಿದ್ದಾರೆ.
ಲೀಡ್ ಬ್ಯಾಂಕ್ ಮ್ಯಾನೇಜರ್ ವೆಂಕಟಕೃಷ್ಣ, ನಾವು ಕೂಡ ಸಮಾನ ಮನಸ್ಕರು ಪ್ರಕೃತಿ ಸಂರಕ್ಷಣಾ ವೇದಿಕೆ ಜೊತೆಗೂಡಿ ಮತ್ತೊಂದು ಅಂಗನವಾಡಿ ಕೇಂದ್ರವನ್ನು ದುರಸ್ತಿಗೊಳಿಸಿಕೊಡುವುದಾಗಿ ಭರವಸೆ ನೀಡಿದರು. ಕಳವಾರ ಅಂಗನವಾಡಿ ಕೇಂದ್ರ ದುರಸ್ತಿಗೊಳಿಸಿಕೊಡಲು ಪ್ರಮುಖ ಪಾತ್ರ ವಹಿಸಿದ್ದ ಸೇಂಟ್ ಜಾನ್ ಶಾಲೆಯ ಚೇರ್ಮನ್ ಹೆನ್ರಿ ಪ್ರಸನ್ನಕುಮಾರ್ ಮತ್ತು ಹೋಟೆಲ್ ರಾಮಣ್ಣನವರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ನಗರಸಭೆ ಸದಸ್ಯ ಡೈರಿ ಗೋಪಿ, ಮುದ್ದೇನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸುಕನ್ಯಾ ನರಸಿಂಹಮೂರ್ತಿ, ವಕೀಲರ ಸಂಘದ ಅಧ್ಯಕ್ಷ K V Abhilash, P D O N M Thippaiah, ಮೇಲ್ವಿಚಾರಕಿ ಸುಧಾ, ಸಮಾನ ಮನಸ್ಕರ ಪದಾಧಿಕಾರಿಗಳು ಕೆಎಸ್ ನಾರಾಯಣಸ್ವಾಮಿ, ನರ್ಮದಾ ರೆಡ್ಡಿ, ಸಿ ಪ್ರಕಾಶ್, ಗುಂಪು ಮರದ್ ಆನಂದ್, ಆಟೋ ಖಲೀಲ್, ಅಂಗನವಾಡಿ ಸಂಘದ ಮುಖಂಡರು ಇತರರು ಭಾಗವಹಿಸಿದರು. Gagan news eighty one public, Chikkaballapur.
ವಿಶ್ವಾಸ ನಮಗಿದೆ. ಆದ್ರೆ ಜಾಗದ ಕೊರತೆ ಮತ್ತೆ ಅರ್ಜೆಂಟ್ ಕಾರ್ಯಕ್ರಮ ಒಂದು ನಿಗದಿ ಆಗಿದ್ರಿಂದ.
ಅಂಗನವಾಡಿಗೆ ಭೇಟಿ ನೀಡಿತ್ತು. ಆ ಭೇಟಿ ನೀಡಿದಾಗ ಅವರ ತಂಡವೆಲ್ಲ ಭೇಟಿ ನೀಡಿ ಶಾಲೆಯ ಒಂದು ಅವಸಾನವನ್ನ ನೋಡಿ ಆ ಶಾಲೆಯ ಬಗ್ಗೆ ಒಂದು ಪೂರ್ತಿ ಜವಾಬ್ದಾರಿಯನ್ನ.